ಪ್ರಥಮದಲ್ಲಿ ಸದ್ಗುರುವನ್ನು ಹೃದಯದಲ್ಲಿ ಧ್ಯಾನಿಸಿ ಜಗದಾದಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ದಂಡವತ್ ಪ್ರಣಾಮವನ್ನು ಸಲ್ಲಿಸಿ, ತತ್ಸ್ವರೂಪರೇ ಆದ ವೇದಾಂತ ಆಚಾರ್ಯ ಗೀತೋತ್ತಮ ಡಾಕ್ಟರ್ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಪೂಜ್ಯ ಅಪ್ಪಾಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತ ಅನಂತ ಶಿರಸಾಷ್ಟಾಂಗ ಸಲ್ಲಿಸಿ, ಅದೇ ರೀತಿ ಮಾತೋಜಿಯವರ ಪಾದಕ್ಕೂ ಶಿರಸಾಷ್ಟಾಂಗ ಸಲ್ಲಿಸಿ, ವೇದಿಕೆಯ ಮೇಲೆ ವಿರಾಜಮಾನವಾಗಿ ಇಲ್ಲಿ ಪರ್ಯಂತರವಾಗಿ ಎಲ್ಲ ಪೂಜ್ಯರು ತಮ್ಮ ಹಿತೋಪದೇಶ ನೀಡಿದ್ದಾರೆ. ಎಲ್ಲ ಪೂಜ್ಯರು ಮಾತೋಶ್ರೀಯವರ ಪಾದಕ್ಕೂ ನಮಸ್ಕಾರ ಸಲ್ಲಿಸಿ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ 189ನೇ ಜಯಂತಿ ಉತ್ಸವ ನಿಮಿತ್ತ ಎರಡನೇ ದಿವಸದ ಬೆಳಗಿನ ಕಾರ್ಯಕ್ರಮಕ್ಕೆ ಪ್ರಸ್ತುತ ವಿಷಯವನ್ನು ಕೇಳಿ ಎಲ್ಲರಿಗೂ ಅಭಿಮಾನ ಹೋಗಲಿ ಅಂತೇಳಿ ಬಂದು ಕೊಟ್ಟಂತ ಆತ್ಮೀಯರಲ್ಲಿ ನಿಮ್ಮೆಲ್ಲರಿಗೆ ನಮಸ್ಕಾರ. ಇಲ್ಲಿ ಪರ್ಯಂತರವಾಗಿ ಎಲ್ಲ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳು ವಿರಚಿತ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಶಾಸ್ತ್ರದ ಒಂದು ಪದ್ಯವನ್ನು ಆಧಾರಿಸಿಕೊಂಡು ಬಹು ಸುಂದರವಾಗಿ ಹೇಳಿದ್ದಾರೆ. ನಿಜಗುಣ ಹೇಳಿದ್ದಾರೆ. ವಾಸ್ತವಿಕವಾಗಿ ಅದು ಯಾವ ಅಭಿಮಾನ ಅಂದ್ರೆ ಪ್ರಾಣ, ಹ್ಯಾಂಗ ಪ್ರಾಣ ಇದ್ದರೇನೆ ಜೀವಿಸ್ತಾನ, ಪ್ರಾಣ ಇಲ್ಲಂದ್ರೆ ಜೀವಿಸ ಅಷ್ಟೇ. ಹಂಗ ನಮ್ಮಲ್ಲಿ ಇರೋ ಯಾವ ಅಭಿಮಾನದ, ಈ ಅಭಿಮಾನನೂ ಕೂಡ ನಿಮ್ಮ ಪ್ರಾಣ ಸಮಾನವಾಗಿಯೇ ನೋಡ್ರಿ. ಪ್ರಾಣ ಹೋದ್ರೆ ಹೆಂಗ ನಮ್ಮ ಸಂಬಂಧ ಆಗ್ತದೆ, ಹಾಗೆ ಈ ಅಭಿಮಾನ ಹೋಗಿ ಕೂಡ ಅವ್ನು ಸತ್ತಂತೇನೆ ಅಂತ ಹೇಳ್ತಾರೆ. ಅದು ಸ್ವಲ್ಪ ನಾವು ವಿಚಾರ ಮಾಡಿ ನೋಡಬೇಕು. ಈ ಅಭಿಮಾನ ಎಲ್ಲಿಂದ ಬಂತು ಮೊದಲ? ಅದು ಎಲ್ಲರೂ ಹೇಳ್ತಾರೆ ಅಭಿಮಾನ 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 ಅಂತಾರ. ಎಲ್ಲರಿಗೆ ಗೊತ್ತಿದ್ದದ ಮಾತ. ಗೊತ್ತಂದ್ರೆ ನನ್ನ ಸಾಧಕ ಎಷ್ಟೇ ಗೊತ್ತು. ಸೃಷ್ಟಿ ಯಾವಾಗ ಪ್ರಳಯ ಆಯ್ತು ಆ ಕಾಲದಾಗ ಈ ಯಾವ ಅವಿದ್ಯಾ, ಕಾಮ ಕರ್ಮ ಅವಿದ್ಯಾ ತಕೊಂಡು ಮಾಯೆಯಲ್ಲಿ ಲೀನ ಆದ್ಕೊಂಡೆ. ಮತ್ತೆ ಪುನಃ ಯಾವ ಕಾಲದಾಗ ಸೃಷ್ಟಿ ಉತ್ಪತ್ತಿ ಆಯ್ತು ಆ ಕಾಲದಾಗ ಈ ಅವಿದ್ಯೆ ಏನದ, ಅವಿದ್ಯೆ ಎಲ್ಲ ಕಾರಣ ಅಂದ್ರೆ ಅಹಂಕಾರ ಅಂದ್ರೆ ಅವಿದ್ಯಕ್ಕೆ ಕಾರಣ ಅಹಂಕಾರ, ಅಹಂಕಾರ. ಈ ಅವಿದ್ಯೆ ಏನ್ ಮಾಡ್ಕೊಂತಾರೆ, ಮೊಟ್ಟ ಮೊದಲು ಆ ಅಹಂಕಾರಕ್ಕೆ ಸಂಬಂಧ ಆಗಿದೆ. ಅಹಂಕಾರ ಸಂಬಂಧ ಆದ್ರೇ ಈ ಜೀವನ ಅಹಂ ಅಹಂ ಅಹಂ. ಅದಕ್ಕ ಈ ಅಹಂಕಾರ ಏನದ, ಅಹಂಕಾರ, ಈ ಅಹಂಕಾರ ಎಂದಿಂದ್ರು ಅಂತ ವಿಚಾರ ಸಾಗರ ಹೇಳಿದ್ರೆ, ಎಂದ ಸೃಷ್ಟಿ ಉತ್ಪತ್ತಿ ಆಗ್ಯದ ಅಂದ್ರೆ ಅಂದಿಂದ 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 ಹಿಂಗ ಅಂತ ಹೋಗ್ಬೇಡ್ರಿ. ನಿನ್ನಿನ ಅಹಂಕಾರದಿಂದ ಕೂಡಲ್ಪಟ್ಟಂತ ಯಾವ ಜೀವ ಚಿದಾಭಾಸನಿದ್ದಾನೋ ಅವ ಯಾವ್ಯಾವ ಯಾವ್ಯಾವ ವ್ಯವಹಾರ ಅಹಂಕಾರದಿಂದ ಕೂಡ್ಕೊಂಡೇ ಮಾಡ್ಕೋಬೇಕು. ಯಾಕೆ ಮೊಟ್ಟ ಮೊದಲು ಅಹಂಕಾರಕ್ಕೆ ಅವಚ್ಛೇದಕ್ಕಾಗಿದೆ ಅವಿದ್ಯ. ಆ ಅವಿದ್ಯದಿಂದ ಕೂಡಿದೇನೆ ಅವ ಅಹಂಕಾರ ಜೀವ ಆಗಿದೆ. ಯೋ ಯೋ ವ್ಯವಹಾರ ಅಧ್ಯಾಸ ಮೂಲ. ನಿನ್ನಿನ ಅಹಂಕಾರ ಜೊತೆಗೆ ಕೂಡಲ್ಪಟ್ಟಂತ ಯಾವ ಜೀವನು ಯಾವ ಕರ್ಮ ಮಾಡ್ಯಾನ, ಆ ಕರ್ಮ ನಷ್ಟ ಆಗ್ಯದ. ಕರ್ಮ ನಷ್ಟ ಆಗ್ಯದ. ಕರ್ಮ ನಷ್ಟ ಆಗಿದ್ರು ಕರ್ಮದ ಸಂಸ್ಕಾರ ಇರೋದ್ರಿಂದ ಆ ನಿನ್ನಿನ ಅಹಂಕಾರ ಈಗ ಚಾಲು ವರ್ತಮಾನ ಈ ಶರೀರದಲ್ಲಿ ಆ ಅಹಂಕಾರಯುಕ್ತ ಚಿದಾಭಾಸ ಜೀವನಿಗೆ ಅವ ತನ್ನ ಸಂಸ್ಕಾರಾನುಸಾರವಾಗಿ ಕರ್ಮದಲ್ಲಿ ಪ್ರವೃತ್ತಿ ಆಗುತ್ತ. ಕರ್ಮ ಯಾವುದೇ ಒಂದು ನಾವು ಕರ್ಮ ಮಾಡಬೇಕಾಗಿದ್ರೆ, ಯಾವುದೇ ಕರ್ಮ ಆಗಲಿ, ಜಾತಿ, ಆಶ್ರಮ, ಅವಸ್ಥಾ ಮೂರು ಅಭಿಮಾನ ಇದ್ದರೆ ಯಾವುದೊಂದು ಕರ್ಮ ಅಂತ ಇದಕ್ಕೆ ಆಗಲ್ಲ. ಅದಕ್ಕೆ ಅವರು ಇವತ್ತೇ ಹೇಳಕತ್ತಾರೆ, ಬರೇ ಬಂದು ಎಲ್ಲರೂ ಹೇಳಿದ್ರು ಬರೇ ಸ್ವಾಭಿಮಾನ ಬೇಕು, ಸ್ವಾಭಿಮಾನ ಬೇಕು, ಸ್ವಾಭಿಮಾನ. ಪಣ ಸ್ವಾಭಿಮಾನ ಎಲ್ಲರಿಗೆ ಎಲ್ಲಿ ಬರ್ತೈತಿ? ಸ್ವಾಭಿಮಾನ ಎಲ್ಲರೂ ಒಬ್ಬರಿಬ್ಬರು ಗುರುಗಳ ಕಡೆ ಹೋದ್ರು, ಭಕ್ತಿ ಮಾಡಿದ್ರು, ಗುರು ಈಶ್ವರ ಅಂದ್ರೆ ಯಾರು ಗೊತ್ತಾಯ್ತು ಅಂದ್ರೆ ಅಪ್ಪ ಗುರುಗಳ ಸೇವೆ ಮಾಡು, ಈಶ್ವರ ಧ್ಯಾನ ಭಕ್ತಿ ಮಾಡು ಅಂದ್ರೆ ಅವನಿಗೆ ಇದು ಶ್ರವಣ ಆತು. ಬಟ್ ಯಾರಿಗೆ ಒಟ್ಟ ಗುರುತೇ ಇಲ್ಲ ಅಂತವ್ರಿಗೆ ಈ ಜನ್ಮದಲ್ಲಿ ಅವ್ರು ಏನ್ ಹೇಳ್ತಾರೆ, ಆ ದುರ ಅಭಿಮಾನ ಏನದ ಅದಕ್ಕೆ ಈಗ ಹೇಳಿದ್ರು ಅವರು. ಆ ದುರ ಅಭಿಮಾನ ಯಾವುವು ಅಂತ ಕೇಳಿದ್ರೆ, ಮೊದಲು ನಮ್ಮ ದೇಹದಲ್ಲಿರುವ ನಾಮ, ಜಾತಿ, ವರ್ಣ, ಆಶ್ರಮ, ಅವಸ್ಥಾ ಇವೆಲ್ಲ ಅಭಿಮಾನ. ಅಭಿಮಾನ ಸಾಧನೆ ಮುಕ್ತಿ ರೋಕಡ ಅಂತ ಹೇಳ್ಯಾರಲ್ಲ, ಇವೆಲ್ಲ ಸಣ್ಣ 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 ಮೊದಲ ಅಭಿಮಾನ ಇರ್ತಾವ. ದೊಡ್ಡ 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 ಅಭಿಮಾನ ಬಹಳ ಅದಾವ, ಅವು ಎತ್ತಂಗಿಲ್ಲ ಒಬ್ಬೊಬ್ರು ಇಂಥ ಅಭಿಮಾನ ಅದಾವ. ಆದ್ರೂ ಯಾವ ರೀತಿ ನಿಮಗೊಂದು ಪಂಚೀಕರಣದ ಒಂದು ದೃಷ್ಟಾಂತ ಕೊಡ್ತಾರೆ. ಒಬ್ಬ ಅಜ್ಜಿ ಮನಿ ಒಳಗ ಅಂಗಳದಾಗ ಒಂದು ಬೆಕ್ಕ ಸತ್ತಿತ್ತಂತ. ಬೆಕ್ಕ ಸೇನ ಮತ್ತೆ ಏನ್ ಮಾಡಿದ್ರು, ಆ ಕಡೆ ಈ ಕಡೆ ನೋಡಿ ಕಿಶಿಂದ ಬೆಕ್ಕ ಏನ್ ಮಾಡಿದ್ರು, ದೊಡ್ಡ ಬಾಗಿಲು ಮೇಲೆ ಬರೋದು. ಆ ಬೆಕ್ಕ ಒಕ್ಕಾಟಿ ಬರೋದ ಮತ್ತೆ ಅಂಗಳ ಒಂದು ಒಂಟಿ ಸತ್ತಿ. ಯಾವ ಮಾಡ್ತೀರ ಅವ್ರಿಗೆ?
ಒಂದು ಅಭಿಮಾನ ಹೋಗ್ಲಿಕ್ಕ ಮತ್ತೊಂದು ಅಭಿಮಾನ, ಒಂದು ಅಭಿಮಾನ ಹೋಗ್ಲಿಕ್ಕ ಮತ್ತೊಂದು, ಹಿಂಗ ಅನೇಕ ಅಭಿಮಾನಗಳು ನಮ್ಮಲ್ಲಿ ಇರ್ತಾ ಇದ್ದಾವೆ. ಅದಕ್ಕ ಪ್ರತ್ಯೇಕ ಒಬ್ಬರಲ್ಲಿ ಹೇಳುವುದೇನು ಅಂದ್ರ ನಾಮದ ಅಭಿಮಾನ, ಜಾತಿ ಅಭಿಮಾನ, ಆಶ್ರಮ ಅಭಿಮಾನ, ಅವೆಲ್ಲ ಅಭಿಮಾನಗಳು ಕೂಡಲ್ಪಟ್ಟಂತ ಒಂದು ನಿಮ್ಮ ಸಣ್ಣ ಅವೆಲ್ಲ ಅಭಿಮಾನಗಳು, ವಿದ್ಯಾಭಿಮಾನ, ಧನ ಅಭಿಮಾನ, ಐಶ್ವರ್ಯ ಅಭಿಮಾನ, ಎಲ್ಲ ಅಭಿಮಾನಗಳದಾಗ ಪ್ರತ್ಯೇಕ ಒಬ್ಬೊಬ್ಬರಿಗೆ ಜಾತಿಯ ಅಭಿಮಾನ ಬಹಳ ಇರ್ತದೆ. ಜಾತಿ ಅಭಿಮಾನ ಈಗ ಹೇಳಿದ್ರು ನಮ್ಮ ಅದ್ವೈತಾನಂದರು ಜಾತಿ ಅಭಿಮಾನ. ಹೆಂಗ ಜಾತಿ ಅಭಿಮಾನ ಇರ್ತೈತೆ ಅಂತ ಕೇಳಿದ್ರೆ, ನಿಮ್ಮ ಸಿದ್ಧಾರೂಢ ಚರಿತ್ರೆ ಒಳಗೆ ಓದಿರಿ, ಅವರು ಪಂಡಿತರು ತೀರ್ಥಯಾತ್ರಾ ಮಾಡಿ ಪಂಢರಪುರ ಎಲ್ಲ ತೀರ್ಥಯಾತ್ರಾ ಮಾಡಿ ಬಂದು ಹುಬ್ಬಳ್ಳಿಗೆ ಬಂದ್ರು. ಮತ್ತೆ ಬ್ರಾಹ್ಮಣರು ಕುಲದಲ್ಲಿ ಶ್ರೇಷ್ಠ ಜಾತಿ ಬ್ರಾಹ್ಮಣರು ಇದ್ರೂ ಕೂಡ ಯಾರು ಸಿದ್ಧಾರೂಢರ ಮೇಲೆ ಪ್ರೀತಿ ಇತ್ತು ಅವರು ಇವತ್ತು ಸಿದ್ಧಾರೂಢರು ಕರೆಸಿಯಿಂದ ನಾವು ಈ ಸಮಾರಂಭ ಮಾಡೋಣ, ಅವ್ರ ಪಾಪೂಜೆ ಮಾಡೋಣ ಅಂದ್ರೆ, ಅಪ್ಪ ಸಿದ್ಧಾರೂಢ ಯಾರ ನಮ್ಗೆ ಗೊತ್ತು, ಸಿದ್ಧಾರೂಢ ನಮ್ಮ ಪಂಕ್ತಿ ಕೂತು ಉಳುಕ ಅವ ಯೋಗ್ಯ ಇಲ್ಲ, ಅವ ಜಾತಿ ಹೀನಿದ್ದ ನೋಡಿ. ಅಂತ ಬ್ರಾಹ್ಮಣ ಜಾತಿ ಮತ್ತು ಎಲ್ಲ ತೀರ್ಥಯಾತ್ರಾ ಮಾಡಿ ಕೃಷ್ಣದ ಪುಣ್ಯವನ್ನು ಗಳಿಸಿ ಬಂದಂತ ಬ್ರಾಹ್ಮಣರು ಅಂತ ಜಾತಿಯ ಅಭಿಮಾನ ಇರೋದ್ರಿಂದ ಅದೆಲ್ಲ ಅದು ಅವ್ರದ್ದು ದುರಾಭಿಮಾನ. ನಿಮಗೆಲ್ಲರಿಗೆ ಜಾತಿ ಅಭಿಮಾನ ಎಲ್ಲರಿಗೆ ಪ್ರತ್ಯೇಕ ಯಾರ್ಯಾರು ಯಾವ್ಯಾವ ಜಾತಿ ಒಳಗೆ ಇದ್ದೆವು ಆಯಾ ಜಾತಿ ಅಭಿಮಾನ, ಅವ್ರ ಜಾತಿ ಅಭಿಮಾನ ನಮಗೆಲ್ಲ ನಮ್ಮ ಜಾತಿ ಅಭಿಮಾನ ಅಲ್ಲ, ಅವ್ರಿಗೆ ಅಭಿಮಾನ. ಒಂದ್ಸಲ ನಿಮ್ಗೆ ದೃಷ್ಟಾಂತ ಹೇಳ್ತೇನೆ. ಒಬ್ಬ ಬ್ರಾಹ್ಮಣ ಮತ್ತು ಒಬ್ಬ ಧನಗಾರ, ಧನಗಾರ ಅಂದ್ರೆ ಕುರುಬ, ಇಬ್ಬರು ಇಷ್ಟೇ ಗೆಳ್ತಾನೆ ಇತ್ತು, ಇಷ್ಟು ಗೆಳ್ತಾನೆ ಇತ್ತು, ಒಬ್ರಿಗೊಬ್ರು ಬಿದ್ದು ಅಳಗಾಡ್ತಿದ್ರು. ಒಬ್ಬ ಬ್ರಾಹ್ಮಣರ ಮನ್ಯಾಗ ಏನೋ ಒಂದು ಸಮಾರಂಭ ಕಾರ್ಯಕ್ರಮ ಇತ್ತು. ಆ ಕಾಲದಲ್ಲಿ ಎಲ್ಲ ಬ್ರಾಹ್ಮಣರು ಮಂದಿ ಊಟ ಹೇಳಿದ್ರು. ಯಾವಾಗ ನೀವು ಸರ್ ನೋಡ್ಕೋತಿರೋರು ಏಕದಮ್ ಉಂಡಾಡ ಅಂತ ಇಷ್ಟೆಲ್ಲ ತಿಳಿಸಿ ಹೇಳಿ ಕಿಸಿಂದ ಆ ಮಿತ್ರ ಹುಡುಗನ ಒಂದು ಸಮಯಕ್ಕೆ ಆಮಂತ್ರಣ ಕೊಟ್ಟಿದ್ರು. ಎಲ್ಲ ಮಂದಿಗೆ ತಾಟದ ಪತ್ರೋಳು ಇಟ್ಟಿದ್ರು. ತಾಟದ ಎಲ್ಲ ಒಂದು ಒಂದೊಂದು ಬ್ರಾಹ್ಮಣ ಮಂದಿ ಊಟ ನೀವು ನೋಡಬೇಕು, ಬರೀ ಎಲ್ಲ ಪತ್ರಗಳು ತುಂಬ ಹಿಂದೆ ಇರ್ತದಲ್ಲ ಕಾನೂನು. ಎಲ್ಲ ನಡೆಸ್ತಾ ಇದ್ರು, ನಿಲ್ತಾ ಇದ್ರು. ಅವರೆಲ್ಲ ಮಂತ್ರ ಅದು ನೀರು ಕುಡೋದು, ಮಂತ್ರ ನೀರು ಕುಡೋದು ಎಲ್ಲ ಮಾಡ್ತಾ ಇದ್ರು. ಇವ ಮೊದಲೇ ಕುರುಬ್ರವ ಹಂಗ ಅವ ಅದರ ಒಳಗ ಕೈ ಹಾಕಿ ಹಿಂಗೆಲ್ಲ ನೋಡ್ತಿದ್ದ ಯಾವ ರುಚಿಯ.
ನೋಡಿದೆ, 10 ಮಿನಿಟ್ ಆಯ್ತು ನೋಡಕ್ಕೆ. ಅದಕ್ಕೆ ಫೋನ್ ಹಚ್ಚುತ್ತೀನಿ ಈಗ.
ಅದ್ರೊಳಗ ಬ್ರಾಹ್ಮಣದಲ್ಲಿ ಯಾವ ಒಂದು ಶ್ರೇಷ್ಠ ಒಬ್ಬರ ಆಚಾರ್ಯರು ಇರ್ತಾರಲ್ಲ, ಆಚಾರ್ಯ ಎಲ್ಲಾರು ನೋಡ್ತಾ ಇರ್ತಾರೆ, ಯಾರೇನ್ ಮಾಡ್ತಾರ, ಏನ್ ಮಾಡ್ತಾರ, ಮಂತ್ರ ಸರಿಯಾಗಿ ಅಂತಾರೆ ಏನಿಲ್ಲೋ, ವಿಧಿಗಳು ಸರಿಯಾಗಿ ಮಾಡ್ತಾರೆ ಇಲ್ಲೋ.
ಬಂದಾರ ಅವರೇ ಕನ್ಫರ್ಮ್ ಮಾಡ್ಕೊಂಡಾರ ಅವರೇ
ಇವನಿಗೆ ನೋಡಿದ ಕೂಡಲೇ ಆ ಬ್ರಾಹ್ಮಣ ಆಚಾರ್ಯ ಅಂದ, ಏನ್ ಕಾರ್ಯ ಧನಗಾರ ಆಯ್ತು, ಮರಾಠಿ ಒಳಗೆ ಹೇಳ್ತಾರ, ಏನೋ ಕುರುಬಿದ್ದೆ ನೀ ಇಷ್ಟು ಇನ್ನೂ ಅನ್ನ ಪುರ್ಸತ್ತಿನ ಎದ್ದು ನಿಂತವ ಏನಂದ, ನಿನಗೆ ಯಾರು ಹೇಳಿದ್ರು ಹೇಳು. ನೋಡಿ ಎಷ್ಟು ಒಳಗದ ಅಭಿಮಾನ ಅವನಿಗೆ. ನಿನಗೆ ಯಾರು ಹೇಳಿದ್ರು ನಾ ದಂಗಾರಿ ದಂಗಾರಿ ನಾ ಕೂರ್ ಬಿದ್ದ ನಿನಗೆ ಯಾರು ಹೇಳಿದ್ರು? ಎದ್ದೆ ಹೋಗ್ಬಿಟ್ಟವ ಅಲ್ಲಿದ್ದು. ಹೇಳೋ ತಾತ್ಪರ್ಯ ಒಳಗೆ ಹ್ಯಾಂಗ ಇರ್ತದ ಅಭಿಮಾನ ಅಭಿಮಾನ ಅಂದ್ರ ಅದು ಒಳಗೆ ಸಂಸ್ಕಾರ ರೂಪದಿಂದ ಪ್ರತ್ಯೇಕ ಒಬ್ಬರಿಗೆ ಇರ್ತೈತೆ. ಆದ್ರೂ ಕೂಡ ಈಗ ಅವರು ಭೀಮನ ದೃಷ್ಟ ಅಂತ ಹೇಳಿದ್ರು, ಅರ್ಜುನ ದೃಷ್ಟಾಂತಗಳು ಬಕ್ಕಳದಾವ. ಯಾಕಂದ್ರ ಟೈಮ್ ನಮ್ಗೆ ಸ್ವಲ್ಪ ಹೋಗಾಟ ಐದು ಇದ್ರಾಗ ಟೈಮ್ ಕೊಟ್ಟಿರ್ತಾರೆ. ಬಟ್ ಇನ್ನೊಂದು ಹೇಳೋ ತಾತ್ಪರ್ಯ ಅಂದ್ರೆ ಮುಖ್ಯ ವಿಷಯ ಏನೈತಿ ಅಂತ ಕೇಳಿದ್ದಾದ್ರೆ ಸ್ವಾಭಿಮಾನ. ಯಾವ ನಾವು ಅಭಿಮಾನ ಮಾಡ್ಕೋತಿದ್ದೇವಪ್ಪ ಅಂದ್ರೆ ನಮ್ಮ ಆತ್ಮ ಉನ್ನತಿ ಕಲ್ಯಾಣ ಆಗಬೇಕು. ಹ್ಯಾಂಗ ಸ್ವಾಭಿಮಾನಿ ಇರಬೇಕು ಅಂತ ಕೇಳಿದ್ರೆ, ಈಗ ನಾವು ಇದು ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ತಿಳ್ಕೊಳ್ಳಿ. ಸನ್ಯಾಸಾಶ್ರಮ ಈಗ ಮಾಡೋರಿದ್ದಾರೆ, ಯಾರು ಮಾಡ್ಕೊಂಡಾರ. ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ಕೊಂಡ ಮೇಲೆ ನಾ ಈ ಸನ್ಯಾಸಾಶ್ರಮ ಏನ್ ಸ್ವೀಕಾರ ಮಾಡಿದ, ಇದು ನನ್ನ ಧ್ಯೇಯಪಾತ ಆಗೋ ತನಕ ಈ ಬಟ್ಟಿಗೆ ನಾ ಬಟ್ಟ ಹಚ್ಕೊಡಲ್ಲ ಅಂತೇಳಿ ಸ್ವಾಭಿಮಾನ ಇರ್ಬೇಕು. ಈ ಬಟ್ಟಿ ನಿಧಾನ ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ಯಾನ. ಈ ಸನ್ಯಾಸಾಶ್ರಮ ಯಾವ ಅಳಗಿ ಗ್ರಹಣ ಮಾಡಿದ ಗುರುಗಳ ಕಡೆಯಿಂದ ನನ್ನ ಧ್ಯೇಯ ಆ ಪಾತಂದ್ರ ಧ್ಯೇಯ ಹೋಗೋ ತನಕ ಸುದ್ನೇಕೆ ಈ ಬಟ್ಟಿಗೆ ಅಭಿಮಾನ ನಾ ಎಂತಂದ್ರ ಹಿಂಗ ಗೃಹಾಭಿಮಾನ ಮಾಡೋದು. ಇದು ಸ್ವಾಭಿಮಾನ ಇರಬೇಕು. ಒಬ್ಬ ಸ್ವಾಮಿಗಳು ರೈಲ್ವೆದಾಗ ಪ್ರವಾಸ ಮಾಡ್ಕೊಂಡಿದ್ರು. ಬಹಳ ಹಿಂದಿನ ಕಥೆ ಆಗಿದ್ದು. ಈಗ ಯಾರು ರೈಲ್ವೆದಾಗ ಬಸ್ದಾಗ ಬರಲ್ಲ ಈಗ ಸ್ವಾಮಿಗಳು. ರೈಲ್ವೆದಾಗ ಸ್ವಾಮಿಗಳು ಕುಂತಿರು. ಕುಂತ ಕಾಲದಾಗ ಅಲ್ಲಿ ಒಬ್ಬರು ಗೃಹಸ್ಥರು ಸುಮ್ಮನೆ ಹೊಂಟಿದ್ರು. ಹೊಂಟ ಕಾಲದ ಅವರು ರಾತ್ರಿ ಬೆಳಕನ ಏನೋ ಊರಿಗೆ ಹೋಗೋದಂತ ಹೇಳಕ್ಕೆ ಸಾಮಾನು ತಗೊಂಡು ರಾತ್ರಿ ಬೆಳಕ ನಿದ್ದೆ ಆಗಿತ್ತ. ಸ್ವಾಮಿಗಳು ಸುಮ್ಮನೆ ಹಿಂಗ ರೈಲ್ವೆದಾಗ ಕುಂತು ಬಿಟ್ಟಿರು. ಆ ಗೃಹಸ್ಥ ಮನುಷ್ಯ ಒಂದೆರಡು ಸ್ಟೇಷನ್ ಹೋಗೋಣ ಏನಾಗತ್ತ ಅಂತ ಕೇಳಿದ್ರೆ ಅವ್ನಿಗೆ ನಿದ್ದೆ ಬರ್ಲಕತ್ತು ಗೃಹಸ್ಥನಿಗೆ. ಮತ್ತೆ ನಿದ್ದೆ ಬರ್ತಂದ್ರೆ ನಿಮ್ಗೆ ಗೊತ್ತಾದ ತಿಳ್ಕೊಳ್ಸೋಣ ಏನು ಸ್ಮರಣ ಶರೀರ ಸ್ಮರಣ ಇರಲ್ಲ, ಅದು ಇದನ್ನೇ ಇರಲ್ಲ, ಸ್ಮೃತಿನೇ ಇರುವುದಿಲ್ಲ. ಸೀದವ ಮನುಷ್ಯ ನಿದ್ದೆ ಹೋಗ್ತಾ ಹೋಗ್ತಾ ಏನ್ ಮಾಡ್ಲಕತ್ತಂದ್ರ ಸ್ವಾಮಿಗಳ ಮೈ ಮೇಲೆ ಮಲ್ಕೊಳ್ಕತ್ತ, ಸ್ವಾಮಿಗಳ ಮೈ ಮೇಲೆ ಮಲ್ಕೊಳ್ಕತ್ತ. ಒಮ್ಮೆ ನೋಡಿದ್ರು, ಎರಡು ಸಾರಿ ನೋಡಿದ್ರು, ಅರೆ ಬಾಬಾ ನೋಡೋ ಸೂಚನೆ ಈ ಕಡೆ ಯಾಕಡೆ ಅರ್ಬಿ ಕಡೆ ನೋಡು ಜನ, ಸ್ವಾಮಿಗಳು ಕೂತಾರ ಅರ್ಬಿ ಕಡೆ ನೋಡು, ಮೈ ಮೇಲೆ ಬೀಳ್ಕತ್ತಿದ್ರ ಈ ಅರ್ಬಿ ಜನ ಸ್ವಲ್ಪ ನೋಡು ಜನ ಯಾರು ಇದ್ರು ನೋಡ್ದ ಹೌದಲ್ರಿ ಸ್ವಾಮಿಗಳು.
ಮತ್ತೆ ಸ್ವಲ್ಪ ಮುಂದೆ ಹೋಗೋಣ, ಮತ್ತೆ ನಿದ್ದೆ ಹೆಂಗ್ ಕೇಳ್ತದ? ಕೇಳಲ್ಲ ನಿದ್ದೆ, ಎಲ್ಲ ಕೇಳ್ತದ, ನಿದ್ದೆ ಕೇಳಲ್ಲ, ನಿದ್ದೆನೂ ಕೇಳಲ್ಲ. ಮತ್ತೆ ಅಚಾನಕ್ ಎಲ್ಲರೇ ಅದೇನು ಹೇಳೋದಿಲ್ಲ. ಪರಂತು ಮತ್ತೆ ಪುನಃ ಒಂದೆರಡು ಸ್ಟೇಷನ್ಗೆ ಹೋಗೋಣ, ಮತ್ತೆ ಪುನಃ ಅವ ಏನು ಮತ್ತೆ ಹಂಗೆ ಬರೋದು, ಏನೋ ಮನುಷ್ಯ ಇದ್ದೇನೆ ಏನಿದ್ದೀನಿ, ಮನುಷ್ಯ ಇದ್ದೀನಿ ಅಂತ ನಾವು ಸನ್ಯಾಸಿಗಳು ತಿಳಿಯಲ್ಲ ಇತ್ತು, ನಾವು ಸನ್ಯಾಸಿಗಳಿದ್ದೇವೆ ತಿಳಿಯಲಿತ್ತು ಅವನು. ಆಯ್ತು ಸ್ವಾಮಿಗಳು, ಆಯ್ತು ಸ್ವಾಮಿಗಳು ಅಂತ ಹೇಳ್ಕಿಸಿದ. ಅವ ಏನ್ ಮಾಡ್ದ, ಕರೆಯಲ್ಲ ಸ್ವಾಮಿಗಳು ಕುಂತಾರಲ್ಲ ಅಂತ ಅವ ಜಾಗರೂಕತೆ ನಿಂತ್ಕೊಂಡು ಕಡೆ ನಿಂತ ಕುತ್ತೇ ಬಿಟ್ಟ. ಒಟ್ಟು ಸ್ವಲ್ಪ ನಿಧಿ ಬರ್ತಂದ್ರೆ ಆ ಕಡೆ ನೋಡ ಬೀಳ್ತಾನೆ ಅಂತ. ಮುಂದೆ ಒಂದು ಎರಡು ಸ್ಟೇಷನ್ ಹೋಗೋಣ, ಸ್ವಾಮಿಗಳಿಗೆ ನಿದ್ದೆ ಬರ್ಲಿಕತ್ತು, ಸ್ವಾಮಿಗಳಿಗೆ ನಿದ್ದೆ ಬರ್ಲಿಕತ್ತು. ಮುಂದೊಂದು ಸ್ಟೇಷನ್ ಹೋದಾಗ ಸ್ವಾಮಿಗಳು ಅವನ ಮೈ ಮೇಲೆ ಬೀಳ್ಕತ್ತು, ಸ್ವಾಮಿಗಳು ಅವನ ಮೈ ಮೇಲೆ ಬೀಳ್ಕತ್ರು. ನೋಡ್ದ ಸ್ವಾಮಿಗಳು ನೋಡ್ರಿ, ಆ ಬಟ್ಟಿದಾರ ಯಾರೇ ಆಗಿ ಮಾಡ್ರಿ, ಬಟ್ಟಿ ನಿಮ್ ಬಟ್ಟಿ ನನ್ನ ಮೈಗೆ ಹತ್ತಲ್ಕೈತೆ. ಆಗಲೇ ಅಂದ್ರೆ ಜರ ಬಟ್ಟಿದಾರ ಕಿಮ್ಮತ್ತಿರೋ ಅಂದಿರೋರು, ಈಗ ಇವನೇ ಅವ್ರ ಮೈ ಮೇಲೆ ಹೋಗಿ ಬೀಳಕತ್ತ. ಮತ್ತೆ ಎಲ್ಲಿ ಅದ ಅಭಿಮಾನ? ಸ್ವಾಭಿಮಾನ ಐತೇನು? ನಾನು ಹೇಳೋ ತಾತ್ಪರ್ಯ ಅಂದ್ರೆ, ನಾವು ಹಾಕೊಂಡಿದ್ದ ಬಟ್ಟಿ ಅಂದ್ರೆ ಕನಿ ತಕ ಅವರೆಲ್ಲ ಧನ ಸ್ತ್ರೀ ಎಲ್ಲ ತ್ಯಾಗ ಮಾಡೋದು, ಅದು ಮಾಡೋದು ಅಂತಂದ್ರೆ ಅಭಿಮಾನ ಇರ್ಬೇಕು. ಒಂದು ನಾನು ಈ ಯಾವ ಆಶ್ರಮ ಸ್ವೀಕಾರ ಮಾಡಿದ ಮ್ಯಾಲ ನಾನು ಗುರುಗಳ ಕಡೆ ಹೋಗಿ ಕಿಶಿಂದ ಅನನ್ಯ ಅನನ್ಯ ನಿರಾಭಿಮಾನದಿಂದ ಸೇವಾ ಮಾಡಿ ಗುರುಗಳಿಗೆ ಪ್ರಸನ್ನ ಮಾಡಿ, ಗುರು ಪ್ರಸನ್ನ ಗುರು ಮುಖ ದ್ವಾರ ಮಹಾಉಪದೇಶ. ಗುರುಗಳು ಪ್ರಸನ್ನ ಆಗಿದ ನಂತರನೇ ಗುರು ಪ್ರಸನ್ನತೆ ಆಗಲ್ಲ. ಗುರು ಪ್ರಸನ್ನತೆ ಆಗಿದ್ರೆ ಜ್ಞಾನ ಪ್ರಾಪ್ತಿ ಆಗ್ತದೆ. ಅಲ್ಲಿ ತನಕ ಏಕಮ್ ನಮ್ ಜ್ಞಾನ ಪ್ರಾಪ್ತಿ ಆಗಲ್ಲ. ಅದಕ್ಕೆ ಸಿದ್ಧಾರೂಢರು ನಿರಾಭಿಮಾನ ಸ್ಥಿತಿ ನೋಡಿನೇ ಗಜಾನನ ಮಹಾರಾಜರು ಅವರಿಗೆ ನಿನ್ನ ಆರೂಢ ನಾಮ ಏನದ ಸಾರ್ಥಕ ಐತೆ ಅಂತೇಳಿ. ಒಟ್ಟು ನಮ್ಮ ಸ್ವಾಭಿಮಾನ ಹೆಂಗೆ ಇರಬೇಕು ಅಂತ ಕೇಳಿದರೆ, ನಾವು ನಮ್ಮ ಆತ್ಮ ಕಲ್ಯಾಣ ಮಾಡ್ಕೋಬೇಕಾಗಿದ್ರೆ ಮುಮುಕ್ಷು ಸಾಧಕ ಆದರೂ ಈ ಗುರುಗಳ ಬಳಿ ಹೋಗಿ ಕಿಶಿಂದ ನಾನು ಮೊಟ್ಟ ಮೊದಲು ಏನ್ ಮಾಡ್ತೀನಿ ಅಂತ ಕೇಳಿದ್ರೆ ಆಶ್ರಮ ಸೇವಾ, ಗುರು ಸೇವಾ. ಆ ಆಶ್ರಮದಾಗಿರುವ ಸಿದ್ಧಾರೂಢರು ಹೆಂಗ ಗುರುಗಳ ಸೇವಾ ಅಂದ್ಮೇಲೆ ಆ ಆಶ್ರಮದಾಗಿರುವ ಸೇವಾಧಾರಿಗಳು ಕೂಡ ಅವ್ರು ಸೇವಾ ಮಾಡ್ತಾರೆ. ಅಷ್ಟು ಗುರುಗಳದ್ದು ಸೇವಾ, ಆಶ್ರಮ ಸೇವಾ, ಸಾಧಕರ ಸೇವಾ. ಈಗ ಯಾವ ಸೇವಾನೇ ಇಲ್ಲ, ಬರೀ ಸೇವಾನೇ ಆಗಿದೆ. ಸೇವಾ ಸೇವಾ. ಈಗ ಅವೆಲ್ಲ ಸೇವಾಗಳು ಹೋಗ್ಯಾವ. ಈಗಿನ ಸೇವಾ ಏಕದಮ್ ಗುರುಗಳ ನಾನು ಬ್ರಹ್ಮಜ್ಞಾನ ಪ್ರಾಪ್ತಿ ಮಾಡ್ಕೊಳ್ಬೇಕು ನೋಡಿ. ಯಾವಾಗ ಹೇಳ್ತೀರಿ ಗುರುಗಳ ಅಂಜಿನಿ ಹೇಳ್ಬೇಕು, ನಾನು ಬ್ರಹ್ಮಜ್ಞಾನ ಪ್ರಾಪ್ತಿ ಆಗ್ತದೆ ನಿಮಗೆ, ಯಾವಾಗ ಆಗ್ತದೆ ಹೇಳ್ರಿ ಅಂದ್ರೆ ಇದೊಂದು ಅಭಿಮಾನಿ ಒಂದು.
ಇದೊಂದು ಅಭಿಮಾನಿ. ಶುಭ ಸಂತತಿ ರಾಜನ ಮಕ್ಕಳು 3 ಮಂದಿ, ಕಾಲ್ಪನಿಕತೆ ಐತದು. ವಿಚಾರ ಸಾಗರ್ ಹೇಳ್ತಾರ, ರಾಜನ ಮಕ್ಕಳು ಅವರು ಸಾಮಾನ್ಯ ಅಲ್ಲ, ರಾಜನ ಮಕ್ಕಳು ಗುರುಗಳ ಕಡೆ ಹೋದ್ರಂತ. ಗುರುಗಳ ಕಡೆ ಹೋದ ನಂತರ ಅದೆಲ್ಲ ಶಿಷ್ಯ ಮಕ್ಕಳು ಮಂದಿ ಅಭ್ಯಾಸ ನೋಡಿ ಗುರುಗಳು ಹೇಳ್ತಾ ಇದ್ರು. ಅಲ್ಲಿ ಹೋಗಿ 3 ಮಂದಿ ಕೂತರೆ ಗುರುಗಳು 3 ತಿಂಗಳ ತನಕ ಅವ್ರು ಮಾತಾಡೇ ಇಲ್ಲ. 3 ತಿಂಗಳ ತನಕ. ಮತ್ತೆ ಇವ್ರು 3 ತಿಂಗಳ ತನಕ ಅಲ್ಲೇ ಸೇವಾ ಮಾಡ್ಕೋತಿದ್ರಂತೆ. ಹ್ಯಾಂಗ್ ಸೇವಾ ಮಾಡಿರ್ಬೇಕು, ಹ್ಯಾಂಗ ಕಲ್ಪನೆ ಕದ ಹೇಳೋ ತಾತ್ಪರ್ಯ ಅಂತ ಕೇಳಿದ್ರೆ, ಗುರುಗಳು ನಮ್ಮನ್ನು ಕುರಿತು ಈ ನೀವು ಯಾರು, ಎದಕ್ ಬಂದಿರಿ, ಏನಿದ್ರಿ, ಗುರುಗಳಾಗಿ ನಮಗೆ ಕೇಳಿದ್ರ ಬರೀ ಸೇವಾನೆ ಮಾಡ್ಕೋತಿರ್ಬೇಕು ಆಶ್ರಮ ಒಳಗ. ಗುರುಗಳಾಗಿ ನಮಗ್ ಮಾತಾಡ್ಸಿದ್ರಪ್ಪ, ನೀವು ಯಾರು, ಯಾಕೆ ಬಂದಿರಿ ಇಲ್ಲಿ, ಏನ್ ಕೆಲ್ಸ ಬಂದಿರಿ, ಓಹೋ ಗುರುಗಳು ಕೂಡ ಮಾತಾಡಿದ್ರ ಅಂದ್ರೆ ನಾವು ಬಂದು ಸಾರ್ಥಕ ಆಯ್ತು, ಧನ್ಯ ಆಯ್ತು ಅಂತ ಒಳಗ್ ತಿಳ್ಕೊಬೇಕು. ತದ ನಂತರ ಗುರುಗಳ ಪ್ರಸನ್ನ ಆಗಿದ ನಂತರ ಗುರುಪಾದ ಸಿದ್ಧಾರೂಢ ಚರಿತ್ರೆ ಒಳಗ ನೀವು ನೋಡಿರ್ಬೇಕು. ಶರಣ ಎಷ್ಟು 3 ದಿವಸ ಉಪವಾಸ ಇದ್ರೂ ಕೂಡ ಇದು ಶರೀರ ನಂದಲ್ಲ, ಗುರುಗಳದು, ಅವ್ರ ಸಲ ಇಟ್ಕೊಂಡ್ರು ಇಟ್ಕೊಳ್ಳೋದ್ರಕ್ಕ. ಎಷ್ಟು ನಿರಾಭಿಮಾನ ಸ್ಥಿತಿ ಅಂತ ನಿರಾಭಿಮಾನ ಸ್ಥಿತಿ ಯಾಕ ಮುಂಜಾನೆ ಊಟ್ಕೊಳ್ಳಿ, ಚಂದ್ಮಲ್ ಊಟ್ಕೊಳ್ಳಿ ಅಂದ್ರೆ ಗಬಾಳ್ ಕಟ್ಟು ಊರಿಗೆ ಹೋಗೋದೆ. 3-3 ದಿವಸ ಉಪವಾಸ ಆಶ್ರಮದಾಗ ಯಾರು ಇರ್ತಾರೆ, ಇರಲ್ಲ ಅಂತ ಹೇಳುತ್ತಾ ನಾವು ನಿರಾಭಿಮಾನ ಸ್ಥಿತಿಯಿಂದ ಸ್ವಾಭಿಮಾನದಿಂದ ನಾವು ಗುರುಗಳದು ಅನನ್ಯ ಭಕ್ತಿ ಸೇವಾ ಮಾಡಿದ್ದಾದ್ರೆ ಗುರುಗಳು ಪ್ರಸನ್ನಾಗಿ ಜ್ಞಾನ ಪ್ರಾಪ್ತಿ ನಮ್ಮ ಮಾಡಿಕೊಟ್ಟಿದ್ದು ಅಂದ್ರೆ ಅಂತ ಅಭಿಮಾನ ನಮ್ಮೆಲ್ಲರಿಗೆ ಅವಶ್ಯವಾಗಿ ಸ್ವಾಭಿಮಾನ ಇರ್ಲಿಕ್ಕೇನೆ ಬೇಕು. ಅಂತ ಸ್ವಾಭಿಮಾನ ಇತ್ತಪ್ಪ ಅಂದ್ರೇ ತುಕಾರಾಮ ಮಹಾರಾಜ್ ಹೇಳಿದ್ರು ಈ ಅಭಿಮಾನ ಸಾಂಡಾವೆ ಮುಕ್ತಿರೋ. ಅಭಿಮಾನ ಹೋಗಬೇಕು. ಅಹಂ ಮಮ, ನಾನು ನಂದು, ನಾನು ನಂದು ಹೋಯ್ತಪ್ಪ ಅಂದ್ರೆ ಅದೇನಿಲ್ಲ. ನಾನು ನಂದು ಹೋಯ್ತಂದ್ರೆ ಮೊದಲು ಅವನು ಮುಕ್ತ ಇದ್ದೆವು, ಮುಕ್ತ ಸ್ವರೂಪನೇ. ಫಕ್ತ ನಾವು ಪ್ರತಿಬಂಧಕ ಏನಂದ್ರೆ ಅಹಂ ಮಮ, ಅಹಂ ಅಸ್ಮಿ. ಅಹಂದಾಗ ಯಾರಿಗೂ ಗೊತ್ತಿಲ್ಲ. ಅಹಂದಾಗ ಎರಡದ, ಒಂದು ಆತ್ಮನೂ ಇದ್ದಾನ, ಚಿದಾಭಾಸನೂ ಇದ್ದಾನ. ಪರಂತು ಇರ್ಲಿ, ಅದೆಲ್ಲ ತೆಗೆಯಲಿಲ್ಲ. ಅಂತೂ ನಾವು ಇಲ್ಲಿ ಪರ್ಯಂತರವಾಗಿ ಒಂದು ದುರಾಭಿಮಾನದಾಗ ಎಷ್ಟು ಇದ್ದ ಕೇಳ್ಕೊಂಬಂದ್ರೆ ಜಾತಿ ಅಭಿಮಾನ ಇಲ್ಲ. ಆದ್ರೂ ನಮಗ ನಿಜಗುಣ ಅಂತ ಹೇಳಿದ್ರೆ ಜ್ಞಾನ ಪ್ರಾಪ್ತಿ ನಿನಗ ಮಾಡ್ಕೋಬೇಕಾಗಿದ್ರೆ ನಿನ್ನಲ್ಲಿ ಸ್ವಾಭಿಮಾನ ಇದ್ದರೇ ನಿನ್ನ ಆತ್ಮ ಕಲ್ಯಾಣ ಆಗ್ತದ, ಆತ್ಮ ಉನ್ನತಿ ಆಗ್ತದ. ಅಂತ ಸ್ವಾಭಿಮಾನ ನಾವು ಸತ್ಸಂಗದಾಗ ಇದ್ದರೇನೆ ಆಗ್ತದೆ. ಎಲ್ಲರಿಗೆ ಸಾಧ್ಯನೇ ಇಲ್ಲ ಇದು. ಯಾರಾದ್ರೂ ನಾ ಹೇಳಿದ್ರೆ ಕರ್ಮ ಸಂಸ್ಕಾರ ಇತ್ತಪ್ಪ ಅಂದ್ರೇನೆ ಅವ ಗುರುಕುಲದಾಗ ಬಂದಪ್ಪ, ಗುರುಗಳ ಸಂತ ಸಂಘದಾಗ ಒಂದು ಸಂಘ ಬಂದು ಸಿಕ್ಕರೆ ಸಂತರ ಸಂಘ ಐತಂದ್ರೇನೆ ಅವನಿಗೆ ಗುರುತಾಗ್ತದಕ್ಕೆ ನಾ ಯಾವ ಸಲಹೆಗೆ ಬಂದೇನಿ ಇಲ್ಲಿ ಅಂದ್ರೇನೆ ಅಂತ ಸಂತರ ಸಂಘ ಮಾಡೋದ್ರಿಂದ ಗುರು ಸೇವಾ, ಗುರು ಜ್ಞಾನ ಪ್ರಾಪ್ತಿ, ಮೋಕ್ಷ ಪ್ರಾಪ್ತಿಯಾಗಿ ತನ್ನ ಕಲ್ಯಾಣ ಮಾಡಿಕೊಂಡು ಬರ್ತದ. ಅದಕ್ಕೆ ಶ್ರೀಮಾನ್ ನಿಜಗುಣ ಇವತ್ತು ಒಂದು ಅಭಿಮಾನ ಹೋದರೆ ನಿಮ್ಮ ಮುಕ್ತಿ ಆಗ್ತದ, ಆ ಅಭಿಮಾನ ಹೋದ ಮುಕ್ತಿ ಆಗುವುದೇ ಇಲ್ಲ ಅಂತ ಹೇಳ್ತಾರೆ. ಟೈಮ್ ಆಗ್ಯದ. ಅದ್ರ ಸಲುವಾಗಿ ನಮ್ಮ ನಿಮಗೆಲ್ಲರದು ಅಭಿಮಾನ ಹೋಗ್ಬೇಕಾಗಿದೆ. ಸುಮ್ಮನೆ ನಾವು ಎಲ್ಲ ಶಬ್ದ ಜ್ಞಾನ ಇದು ನಾವು ಹೇಳೋದು, ನಾವು ಈಗ ನಾ ಎಷ್ಟು ಹೇಳಬೇಕು ಒಬ್ಬೊಬ್ಬರಿಗೆ ಹೇಳುದು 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 ಹೇಳುದು, ನಾ ಹೇಳ್ತೀನಿ ರೀ, ನಾ ಹೇಳ, ಅದೊಂದು ಅಭಿಮಾನಿ ಹೇಳುದು ಚಟ, ಅದೊಂದು ಸಂಸಾರ ಅಂತ ಹೇಳ್ತಾರೆ, ಅದೊಂದು ಸಂಸಾರ, ಈ ಸಂಸಾರ ಆಗೋಣ ಆ ಸಂಸಾರ, ಆ ಸಂಸಾರ ಆಗೋಣ ಆ ಸಂಸಾರ, ಇದೊಂದು ಅಭಿಮಾನಿನೇ ಅದ. ಪರಂತು ಯಾವ ನಿಮ್ಮ ಶಕ್ತಿ, ವಾಣಿ ಶಕ್ತಿಯಿಂದ ಮುಂದೆ ಕೂತವರು ದುರಾಭಿಮಾನ ತಂತಾನೆ ಹೋಗಿ ಜಾಡಿಸಿ ಹೋಗ್ಬೇಕು ಅಂತ ನಿಮ್ಮಲ್ಲಿ ಯಾವುದಾದ್ರೂ ಒಂದು ವಾಣಿ ಶಕ್ತಿ ಇತ್ತಪ್ಪ ಅಂದ್ರೆ ಆ ಕೇಳೋರು ದುರಾಭಿಮಾನ ಹೋಗಿ ಅವರಿಗೂ ಸ್ವಾಭಿಮಾನ ಬರ್ತಾರೆ ಅಂತ ನಿಮ್ಮ ಶಕ್ತಿ ಸದ್ಗುರುಗಳು ಎಲ್ಲರಿಗೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಪುಷ್ಪಗಳು ಸದ್ಗುರು ಪಾದಕಲ್ಲಿ ಹರಿ ಓಂ.